ಸರ್ಕಾರಕ್ಕೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಾನು ವಿಷ್ಣುದಾದ ಸಮಾಧಿಗೆ ಐದು ಕುಂಟೆ ಜಮೀನು ಕೊಡ್ತೀನಿ ಸ್ವಾಮಿ. ಯಾಕೆ ನೀವು ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಾ? ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ. ಯಾಕೆ ನೀವು ವಿಷ್ಣುದಾದ ಇರುವಾಗಲೂ ಕಿರುಕುಳ ಕೊಟ್ರಿ, ಈಗ ಸತ್ ಮೇಲೂ ಕಿರುಕುಳ ಕೊಡ್ತಾ ಇದ್ದೀರಾ ಸ್ವಾಮಿ? ಇವತ್ತು ಸರ್ಕಾರಕ್ಕೆ ಎಚ್ಚೆತ್ಕೊಳ್ಳಿ.
ನಮಗೆ ದಾದಾ ಇಲ್ಲಿದ್ದಾರೆ. ನಾನು ಯಾವುದೋ ಒಂದು ಜಾಗಕ್ಕೋ ಒಂದು ಇದನ್ನೋ ಅವರ ಸ್ಥಾನನ್ನ ನಾನು ಇಲ್ಲಿಗೆ ತರಲ್ಲ. ನನಗೆ ಅವರ ಸಿಂಹಾಸನ ಅವ್ರದ್ದು ಇಲ್ಲಿರುತ್ತೆ ನಮಗೆ, ಸರಿನಾ? ನಾನು ಇಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ ಅವ್ರನ್ನ. ನಂಗೆ ದಯವಿಟ್ಟು ನನ್ಗೆ ಯಾವ್ದೋ ಒಂದು ಜಾಗದಿಂದ ಅವ್ರನ್ನ ಕಂಪೇರ್ ಮಾಡ್ಬೇಕು ಅಂತನೋ ಅಥವಾ ಅಲ್ಲಿಗೆ ಅದನ್ನ ತಗೊಂಡ್ಬರ್ಬೇಕು ಅಂತ ಅನ್ನೋದೇ ನನಗೆ ಬಹಳ ನೋವಿನ ಸಂಗತಿ. ದಾದನಿಗೆ ನಾವು ಮಾಡುವಂತ ಇನ್ಸಲ್ಟ್ ಆಗ್ಬಿಡುತ್ತೆ ಅದು ಅಷ್ಟೇ ನಾನು ನಾನು ಹೇಳ್ತಾ ಇರೋದು. ಸೊ ನನಗೆ ಅದು ಇವಾಗ ಲೀಗಲಿ ಏನೋ ಇದೆ ಅಂತಂದಾಗ ನಾವ್ ಯಾರು ಕ್ವಶನ್ ಮಾಡಕ್ಕಾಗಲ್ಲ. ನೀವು ಕ್ವಶನ್ ಮಾಡಕ್ಕಾಗತ್ತಾ ಕೋರ್ಟ್ಗೆ? ಕೋರ್ಟ್ ಕ್ವಶನ್ ಮಾಡಕ್ಕಾಗತ್ತಾ? ಇಲ್ಲ ತಾನೆ. ಮತ್ತೆ ಕ್ವಶನ್ ಮಾಡಕ್ಕಾಗಲ್ಲ ನಾವು.
ಹೈಕೋರ್ಟಿಂದನೇ ಬಂದಿರೋದು ಅದು.
ಅದಕ್ಕೆ ನಾನು ಹೇಳ್ತಾ ಇರೋದು, ಅವ್ರನ್ನ ಹೆಂಗೆ ಮೆರೆಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಇರಬೇಕೇ ಹೊರತು ನಾವು ನಾವೇನೋ ಅವ್ರನ್ನ ಯಾವುದೇ ಸ್- ಏನೇ ವಿಷಯಕ್ಕೂ ಅವ್ರನ್ನ ಅಲ್ಲಿಂದ ಕೆಳಗಡೆ ತರಬಾರ್ದು ಅಂತ ನನ್ನ ನನ್ನ feeling. I may be wrong, ನಂಗೆ ಗೊತ್ತಿಲ್ಲ, ನಂಗೆ ಅವ್ರ ಮೇಲೆ ಒಂದು ಎಮೋಷನ್ಸ್ ಇದೆ. So this is what I.
ಸಾಧನೆಗೆ ಬೆಲೆ ಇಲ್ವಾ? ವ್ಯಕ್ತಿತ್ವಕ್ಕೆ ಬೆಲೆ ಇಲ್ವಾ? ಆ ಒಂದು ಮೇರು ನಟ ಅಂತಕ್ಕಂಥ ಒಂದು ಸ್ಥಾನಕ್ಕೆ ಬೆಲೆ ಇಲ್ವಾ? ಆದರ್ಶಕ್ಕೆ ಬೆಲೆ ಇಲ್ವಾ? ಈ ಥರ ಹಲವಾರು ಹಲವಾರು ಪ್ರಶ್ನೆ ಬರುತ್ತೆ. ಇದು ತುಂಬ ದುಃಖ ಆಗುತ್ತೆ. ಇದು ಈ ಥರ ಈ ಇಷ್ಟು ಕಳಪೆಯಾಗಿ ಯಾರು ಹೊಂಚಾಕಿ ಕೆಲಸ ಮಾಡಿದ್ರಲ್ಲ ಅವ್ರಿಗೆ ನನ್ನ ಛೀಮಾರಿ ಇರಲಿ. ತೀರಾ ಇದಾಗಬಾರ್ದಾಗಿತ್ತು. ನಾನು ಊರಲ್ಲಿರಲಿಲ್ಲ, ಬಂದೆ, ಸ್ವಲ್ಪ ಅನಾರೋಗ್ಯದ ಕಾರಣದಿಂದ ರೆಸ್ಟಲ್ಲಿದ್ದೆ. ವಿಷಯ ಗೊತ್ತಾದ ತಕ್ಷಣ ಅಂದರೆ ಇನ್ನೂ ಈಗ ಹೇಳ್ತೀನಲ್ಲ, ಆಗಲೇ ಹೇಳ್ದಂಗೆ ಯಾವುದೇ ಥರನಾದ ಒಳ್ಳೆ ಪದಗಳು ಬಾಯಲ್ಲಿ ಹೊರಳಲ್ಲ ಈ ಥರ ವಿಷಯ ಕೇಳ್ಪಟ್ಟಾಗ, ತಿಳಿದಾಗ. ಇದು ತುಂಬ ಘೋರ, ತುಂಬ ಹೀನಾಯ, ಅಸಹ್ಯ. ಇನ್ನು ಏನು ಹೇಳಿದ್ರು ಇದು ಕಡಿಮೆನೆ. ಇದರ ಹಿಂದೆ ಯಾರೇ ಹೊಂಚಾಕಿ ಇದಕ್ಕೆ ಕಾರಣರಿದ್ದಾರಲ್ಲ, ದೇವರು ನಿಮ್ಗೆ ತುಂಬ ಚೆನ್ನಾಗಿಟ್ಟಿರಲಿ. ಇದು ಅಂಥ ಒಬ್ಬ ನಟನಿಗೆ ಈ ಥರದ್ದು ಮಾಡಬಹುದಾದರೆ, ಅಂಥ ವ್ಯಕ್ತಿತ್ವಕ್ಕೆ ಈ ಥರ ಮಾಡಬಹುದಾದರೆ ಬಾಕಿಯವರೆಲ್ಲ ಯಾವ ಲೆಕ್ಕ? ಸೊ ಯಾ, ದೇವರು ನಿಮ್ಮನ್ನ ತುಂಬ ಚೆನ್ನಾಗಿಟ್ಟಿರಲಿ. ಅಭಿಮಾನಿಗಳು ನಾವು ಜಾಗ ಇಲ್ಲ ಅಂದರೂ ಅಭಿಮಾನಿಸೋದು ನಿಲ್ಲಿಸಲ್ಲ. ಬಟ್ ಯಾ, ಇದಕ್ಕೆ ಒಂದು ಸೂಕ್ತವಾದ ಒಂದು ಪರಿಹಾರ ಕಾಣ್ಕೊಳ್ಳೇಬೇಕಿದೆ. ಕೊರಗ್ತಾ ಕೂರೋದ್ರಲ್ಲಿ ಅರ್ಥ ಇಲ್ಲ ನಿಜ, ಬಟ್ ಇದು ಇದು ಕೊರಗಲ್ಲ, ಇದು ಎಂದಿಗೂ ಅಳಿಸಲಾಗದಿರುವಂಥ ಒಂದು ನೋವು, ಎಂದಿಗೂ ಎಂದಿಗೂ ಅಳಿಸಲಾಗದಿರ್ತಕ್ಕಂಥ ಒಂದು ಕಪ್ಪು ಚುಕ್ಕೆ ನಮ್ಮ ಕರ್ನಾಟಕದ ಚರಿತ್ರೆಯಲ್ಲಿ ಉಳಿಯುತ್ತೆ. ಇದು ಕಪ್ಪು ಚುಕ್ಕೆ ಉಳಿಯುತ್ತೆ. ಇದಕ್ಕೆ ಕಾರಣರಾದವ್ರಿಗೆ ಧಿಕ್ಕಾರ.
ಡಾಕ್ಟರ್ ವಿಷ್ಣುವರ್ಧನ್ ನಿಜವಾಗ್ಲೂ ಇವತ್ತು ಬೇಜಾರಾಗುತ್ತೆ. ಅಂಥ ನಟನ ಸಮಾಧಿನ ನೈಟಲ್ಲಿ ಸಂಚು ಮಾಡಿ ಹೊಂಚಾಕಿ ಹೊಡೆದಾಕ್ತಾರೆ. ಯಾಕಂದರೆ ತಾಕತ್ತಿಲ್ಲ ಈ ನನ್ನ ಮಕ್ಳಿಗೆ. ಅವನು ಯಾವನೋ ರಾಜಕಾರಣಿ ಅಂತೆ, ಯಾರೋ ಕುಟುಂಬಸ್ಥರಂತೆ, ಅಲ್ಲಿ ಒಂದು ಕುಂಟೆ ಬಿಟ್ಟಿದ್ರು ನಿಮಗೆ ಮರ್ಯಾದೆ ಉಳಿತಾಯ್ತಲ್ರೋ ಬೇವರ್ಸಿ ನನ್ನ ಮಕ್ಕಳ.
ಇವತ್ತು ಅಂಥ ಮನುಷ್ಯನಿಗೆ ಒಂದು ಸಮಾಧಿ ಇಲ್ದಂಗೆ ಮಾಡಿಬಿಟ್ರಲ್ಲ. ಎಷ್ಟು ಆಸೆ ಪಟ್ಟಿದ್ರು ಅಭಿಮಾನಿಗಳು, ಬೆಂಗಳೂರಲ್ಲೇ ಇರಬೇಕು ಬೆಂಗಳೂರಲ್ಲೇ ಇರಬೇಕು ಅಂತ ಪ್ರತಿ ವರ್ಷ ಹೋಗ್ತಾ ಇದ್ದೆವು. ಒಂದು ಬರ್ತಡೇ ಆಗಲಿ, ಒಂದು ಪುಣ್ಯತಿಥಿಗಾಗಲಿ ಎಲ್ಲದಕ್ಕೂ ಹೋಗಿ ಅಣ್ಣವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ದೆವು. ಇವತ್ತು ಅಂಥ ಒಂದು ಜಾಗನ ನೆಲಸಮ ಮಾಡಿಬಿಟ್ರಲ್ಲ ಈ ಕಚಡ ನನ್ನ ಮಕ್ಕಳ. ನಿಜವಾಗ್ಲೂ ಬೇಜಾರಾಗುತ್ತೆ. ನೀವು ಇವತ್ತು ಅಲ್ಲಿ ಸಮಾಧಿನ ನೆಲಸಮ ಮಾಡಿರ್ಬೋದು, ಆದರೆ ಕೋಟಿ ಕೋಟಿ ಕನ್ನಡಿಗರು ಹೃದಯ ಎಂಬ ಸಿಂಹಾಸನದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದೀವಿ ಅವ್ರನ್ನ. ಇಲ್ಲಿ ಒಡೆಯೋಕ್ಕಾಗಲ್ಲ ಕಣ್ರಲ್ಲಿ ಬೇವರ್ಸಿ ನನ್ನ ಮಕ್ಕಳ. ನಿಜವಾಗ್ಲೂ ಬೇಜಾರಾಗುತ್ತೆ ಇವತ್ತು. ದಯವಿಟ್ಟು ಕ್ಷಮಿಸಿ ದಾದಾ.
ಸ್ವತಃ ಬಾಲಣ್ಣ ಅವರ ಮಗಳಾಗಿರ್ತಕ್ಕಂಥ ಗೀತಾ ಅವರು ನಮ್ಮ ಜೊತೆಗಿದ್ದಾರೆ. ಅಮ್ಮ ನಮಸ್ತೆ.
ನಮಸ್ತೆ.
ಏನಮ್ಮ ಇದು ವಿಷ್ಣುವರ್ಧನ್ ವಿಚಾರದಲ್ಲಿ ಪದೇ ಪದೇ ಈ ಸಮಾಧಿ ವಿಚಾರ ಮುನ್ನೆಲೆಗೆ ಬರ್ತಕ್ಕಂಥದ್ದು?
ಆ, ನಿಜ ಹೇಳ್ಬೇಕು ಅಂದ್ರೆ ವಿಷ್ಣುವರ್ಧನ್ ಸಮಾಧಿ ಈ ತರ ಮಧ್ಯಾಹ್ನ ಟಿವಿ ನ್ಯೂಸ್ ನಲ್ಲೇ ನೋಡಿದೆ, ನನಗೆ ಶಾಕ್ ಆಗಿದೆ. ಕಾರಣ ಈ ತರ ಮಾಡಬಾರ್ದು, ಅದು ತುಂಬಾ ದೊಡ್ಡ ತಪ್ಪು ಅಂತ ನಾನೇ ಬಹಿರಂಗವಾಗಿ ಹೇಳ್ಕೊಳ್ತೀನಿ. ಅದಕ್ಕೆ ನಂದೇನೊಂದು ದೃಷ್ಟಿ, ನಂದೇನೊಂದು ಒಂದು ಸಲಹೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ನೀವೇನು ಚಿಂತೆ ಮಾಡಬೇಡಿ, ನಾನ್ ನಿಮ್ ಪರವಾಗಿದ್ದೀನಿ. ಈ ಸ್ಟುಡಿಯೋ ಜಾಗದಲ್ಲಿ ನಿಮ್ಗೆ ನಿಮ್ಗೆ ಅಂತ ಅದೆಷ್ಟು ಜಾಗ ಬೇಕೋ ವಿಷ್ಣುವರ್ಧನ್ ಅವ್ರದ್ದು ಸಮಾಧಿ ಕಟ್ಟೋದಕ್ಕೆ ಅಷ್ಟು ಖಂಡಿತವಾಗ್ಲೂ ನಾನು ಇನ್ಮೇಲಿಂದ ನಾನೊಂದು ಕಾರ್ಯ ಕೈಕೊಳ್ತಾ ಇದ್ದೀನಿ, ಮಾಡ್ತೀನಿ ಅಂತ ನಿಮ್ಗೆ ಭರವಸೆ ಕೊಡ್ತಾ ಇದ್ದೀನಿ. ಆಮೇಲೆ ಇದು ಮಾಡಿರೋದು ಖಂಡಿತವಾಗ್ಲೂ ನನ್ನ ಕೈವಾಡ ಇಲ್ಲ ಅಂತ ನಾನು ತಮ್ಮೆಲ್ಲರಿಗೂ ವಿಷ್ಣುವರ್ಧನ್ ಅಭಿಮಾನಿಗಳಿಗೂ ಹಾಗೂ ಎಲ್ಲರೂ ಪಬ್ಲಿಕ್ ಅವ್ರಿಗೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ.
ಅವತ್ತು ಕೋಟಿಗೊಬ್ಬ ಸಿನಿಮಾದಲ್ಲಿ ವಿಷ್ಣು ಸರ್ ಹೇಳಿದ ಮಾತಿದು, ದೇವರು ಒಳ್ಳೆಯವನಿಗೆ ತುಂಬಾ ಕಷ್ಟ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಹಿಡಿತಾನೆ, ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದ್ರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ ಅಂತ. ಸರ್, ಈ ಕನ್ನಡ ಚಿತ್ರರಂಗದಲ್ಲಿ ನಿಮ್ಮ ಹೆಸರು ಬಳಸ್ಕೊಂಡು ಎಷ್ಟೋ ಜನ ಹೆಸರು ಮಾಡಿದ್ದಾರೆ. ಏನೇ ಆದ್ರೂ ಕಲಾವಿದರಿಗೆ, ಅದರಲ್ಲೂ ಹಿರಿಯ ನಟರಾದ ಯಜಮಾನರು ನಮ್ಮ ವಿಷ್ಣು ಸರ್ ಅವ್ರಿಗೆ ಇಷ್ಟೊಂದು ಅವಮಾನ ಮಾಡಬಾರ್ದಿತ್ತು. ಈ ಕನ್ನಡ ಚಿತ್ರರಂಗಕ್ಕೆ ಎಷ್ಟೊಂದು ಕೊಡುಗೆ ಕೊಟ್ಟಿದ್ದೀರಾ, ಆದ್ರೆ ನಿಮ್ಗೆ ಒಂದು ಚೂರು ಜಾಗ ಕೊಡ್ಲಿಲ್ಲ. ಆದಷ್ಟು ಬೇಗ ಇದು ಕಾರಣರಾದವರು ಕ್ಷಮೆ ಯಾಚಿಸಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅದೇ ಜಾಗದಲ್ಲಿ ಹೊಸದಾಗಿ ಸ್ಮಾರಕ ನಿರ್ಮಾಣವಾಗಲಿ. ಜೈ ವಿಷ್ಣುದಾದ.
ಸೊ ವಿಷ್ಣು ಸರ್ ಅಭಿಮಾನಿಯಾಗಿ ಎಲ್ಲ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಅವರೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದೇನಂದ್ರೆ, ಸಿ ಸಮಾಧಿ ಕಟ್ಟೋದು ಸತ್ತವ್ರಿಗೆ, ಸೊ ಅವ್ರಿಗೆಲ್ಲ ನಾವು ಸಮಾಧಿ ನೋಡಿದಾಗ ದುಃಖ ಆಗುತ್ತೆ, ಆದ್ರೆ ಅವ್ರ ಸಿನಿಮಾಗಳು ನೋಡಿದಾಗ ಸಂತೋಷ ಆಗುತ್ತೆ. ಸೊ ಹಾಗಾಗಿ ವಿಷ್ಣು ಸರ್ ಯಾವತ್ತೂ ಸತ್ತಿಲ್ಲ. ಅವರು ನಮ್ಮಂತ ನಿಮ್ಮಂತ ಕೋಟ್ಯಾಂತರ ಜನ ಅಭಿಮಾನಿಗಳ ಎದೆಯಲ್ಲಿ ಯಾವತ್ತೂ ಜೀವಂತವಾಗಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಸಮಾಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಈಗ ಅಣ್ಣವ್ರ ಪಿಕ್ಚರ್ ಆಗ್ಲಿ, ವಿಷ್ಣು ಸರ್ ಸಿನಿಮಾಗಳಾಗ್ಲಿ, ಅದು ನೋಡಿದ್ರೆ ನಮಗೆ ಸಂತೋಷ ಆಗುತ್ತೆ. ಅದೇ ಅವ್ರ ಸಮಾಧಿ ಹತ್ರ ಹೋಯ್ತು ಅಂದ್ರೆ ನಮಗ್ ಬೇಜಾರಾಗುತ್ತೆ. ಸೊ ಸತ್ತಿದ್ದಾರೆ ಅನ್ನೋ ಫೀಲ್ ಬರುತ್ತೆ. ಸೊ ಹಾಗಾಗಿ ಎಲ್ಲಾ ವಿಷ್ಣು ಅಭಿಮಾನಿಗಳಲ್ಲೂ ಸಹ ನನ್ನ ಕೈ ಮುಗಿದು ಕೇಳ್ಕೊಳ್ಳೋದೇನಂದ್ರೆ, ನಾನು ಒಬ್ಬ ವಿಷ್ಣು ಸರ್ ಅಭಿಮಾನಿಯಾಗಿ ಸಮಾಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಅವರು ನಮ್ಮ ಮತ್ತೆ ನಿಮ್ಮಂತಹ ಕೋಟ್ಯಾಂತರ ಜನ ಅಭಿಮಾನಿಗಳ ಎದೆಯಲ್ಲಿ ಸದಾ ಜೀವಂತವಾಗಿದ್ದಾರೆ. ವಿಷ್ಣು ಸರ್, ನೀವು ಯಾವತ್ತೂ ಜೀವಂತ. Love you.
ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನಿಗೆ ನಮ್ಮ ಮನೇಲಿ ಒಂದು ಜಾಗ ಕೊಡಲ್ವಾ? ನಮ್ ಜಮೀನಲ್ಲಿ ಜಾಗ ಕೊಡಲ್ವಾ? ನಮ್ ಜಾಗದಲ್ಲಿ ಜಾಗ ಕೊಡಲ್ವಾ? ಖಂಡಿತ ಕೊಡ್ತಿದ್ವಿ. ಆದ್ರೆ ಈ ಗೊಂದಲ ಆಗುತ್ತೆ ಅಂತ ಯಾರಿಗ್ ಗೊತ್ತಿತ್ತು? ಆ ಜಾಗದಲ್ಲಿ ಗೊಂದಲ ಇದೆ ಅಂತಾನೆ ಗೊತ್ತಿರ್ಲಿಲ್ವಲ್ಲ. ಈ ಗೊಂದಲಗಳಿದ್ರೆ ನಾವು ಅಭಿಮಾನಿಗಳು ನಾವ್ ಯಾವತ್ತೂ ರೆಡಿ ಇದ್ದೀವಿ. ನನ್ಗೂ ಒಂದ್ ಜಾಗ, ನನ್ಗೂ ಒಂದ್ ಜಮೀನಿದೆ, ಒಂದು ಪುಟ್ಟ ಜಾಗ ಇದೆ. ಖಂಡಿತವಾಗ್ಲೂ ನಾನು ಅವ್ರನ್ನ ನನ್ನ ದೇವ್ರ ಮನೇಲಿ ಹೆಂಗ್ ಜಾಗ ಕೊಡ್ತೀವೋ ವಿಷ್ಣು ಸರ್ಗೂ ಒಂದ್ ಜಾಗ ಕೊಡ್ತೀವಿ ಒಂದು ಫೋಟೋದಲ್ಲಿ ಅಂತ ನಮ್ಮ ಜಮೀನಲ್ಲಿ ಅವ್ರಿಗೆ ಜಾಗ ಕೊಡ್ತಾ ಇರ್ಲಿಲ್ಲ, ಖಂಡಿತ ಕೊಡ್ತಿದ್ವಿ. ದುರ್ವಿಧಿ ಇದು ಗೊತ್ತಿರ್ಲಿಲ್ಲ ನಮ್ಗೆ ಅಷ್ಟೇ. ಆ ಜಾಗ ಒಂದು ಈ ಥರದ್ದೊಂದು ಕಥೆ ಆಗುತ್ತೆ, ಈ ಥರದ್ದೊಂದು ಲಿಟಿಗೇಷನ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ವಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ನೂರು ರೂಪಾಯಿದ ಹತ್ತು ರಾಖಿ. ಅದಂದ್ರೆ ಒಂದು ಜನ ಐನೂರು ರೂಪಾಯಿ ಕೊಟ್ರೆ ನಾನು ಒಂದು ಐದು ಸಾವಿರ ರೂಪಾಯಿ ಅರ್ನ್ ಮಾಡ್ಬೋದು. ನೂರು ರೂಪಾಯಿದ ಬದಲು ಐದು ಸಾವಿರ ರೂಪಾಯಿ ಒಂದೇ ದಿನಾಲಿ ಹಣನೇ ಹಣ. ಇದೇ ನನ್ನ ಅಣ್ಣಗೆ, ಇದು ನನ್ನ ಮಾಮುನ ಮಗಕ್ಕೆ, ಇದು ನನ್ನ ಚಿಕ್ಕಪ್ಪನ ಮಗಕ್ಕೆ, ಇದೇ ನನ್ನ ದೊಡ್ಡಪ್ಪನ ಮಗಕ್ಕೆ. ಅವರಿಗೆ ತಂಗಿ ಕೂಡ ಇಲ್ಲ, ಹೊಸ ಹೊಸ ಜಾಬ್ ಅಲ್ಲಿ ಕೂಡ ಹೋಗ್ತಾರೆ. ಇದೇ ಎರಡು ನನ್ನ ಅಣ್ಣನ ಪೋಖ್ರಿ ದೋಸ್ತಿಲೇಕ್. ಸೊ ನನ್ನ ಹತ್ರ ಹಣನೇ ಹಣ. ಅಣ್ಣ ಎನ್ನ ನನ್ನ ಮುದ್ದು ಅಣ್ಣ, I love you ಅಣ್ಣ, I love you ಅಣ್ಣ. ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ.
They not like us.
Doctor Vishnuvardhan ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ I think I should thank Kichcha Sudeep ಅವರನ್ನ thanks ಹೇಳಬೇಕು. ಯಾಕೆ ಕಿಚ್ಚ ಸುದೀಪ್ ಅವ್ರಿಗೆ thanks ಹೇಳಬೇಕು ಅಂತಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ತಮ್ಮ ಫೇಸ್ಬುಕ್ ಮುಖಾಂತರ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ನಾನೇ ಆ ಜಾಗವನ್ನು ಕೊಂಡ್ಕೊಳ್ತೀನಿ, ನಾನೇ ಅದಕ್ಕೆ ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ತುಂಬಾ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಮಾಧಿನ ಯಾರು ಮಟ್ಟ ಮಾಡಿದ್ರೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ನೀವು ಮಟ್ಟ ಆಗ್ಬಿಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ತಮ್ಮ ವ್ಯಕ್ತಿಗತ ವಿಚಾರವನ್ನ ತಿಳಿಸಿದ್ದಾರೆ. Thanks a lot, thanks a lot Kichcha Sudeep ಅವರೇ, thanks. ಗಂಡುಗಲಿ ಒಬ್ರು ಇದಾರೆ ಅಂತ ಅನ್ಕೊಂತೀವಿ ನಾವು. ಓಕೆ, ಹಾ ಈ ನಟು ಬೋಲ್ಟು ಸ್ಟೇಟ್ಮೆಂಟ್ ಅಲ್ಲೂ ಅಷ್ಟೇನೆ ಒಳ್ಳೆ ರಿಯಾಕ್ಷನ್ ಕಿಚ್ಚ ಸುದೀಪ್ ಅವರೇ. ಮತ್ತೆ ಈ ವಿಚಾರದಲ್ಲೂ ಅಷ್ಟೇ I thanks a lot. And coming straight to doctor Vishnuvardhan ಸಮಾಧಿ ವಿಚಾರವಾಗಿ ನಮಗೆ ನಮ್ಮ ನಂಬಳಿ ಇರುವಂತ ಮಾಹಿತಿ ಏನು ಅಂತಂದ್ರೆ, ಇವನು ಪೋಸ್ಕೋ ಕೇಸ್ ಆರೋಪಿ ಅವನಲ್ಲ, ಯಡ್ಡಿ ಯಡಿಯೂರಪ್ಪ. ಈ ಅಪ್ಪ ಸಿ ಎಂ ಆಗಿದ್ದಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಅಲ್ಲಿ ಬಾಲಣ್ಣ ಬಾಲಕೃಷ್ಣ ಅಂತ ಹಿರಿಯ ನಟ, ಮಾಜಿ ಹಿರಿಯ ನಟ ಅವರು ಬಾಲಕೃಷ್ಣ ಅವರು, ಅವರ ಆ ಒಂದು ಸ್ಟುಡಿಯೋದಲ್ಲಿ ಆ ಸ್ಟುಡಿಯೋದಲ್ಲಿ ಬಾಲಣ್ಣ ಅವ್ರ ಸ್ಟುಡಿಯೋದಲ್ಲಿ ಆವತ್ತು I think if I'm not wrong Ambareesh ಮತ್ತೆ ಯಡಿಯೂರಪ್ಪ ಸೇರಿ, I mean Ambareesh ಅವರ ಮಧ್ಯಸ್ಥಿಕೆಯಲ್ಲಿ ಯಡಿಯೂರಪ್ಪ ತಗೊಂಡೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ, ಮೀನ್ ಅವರ ಒಂದು ಆ, ಅಂತ್ಯಕ್ರಿಯೆಯನ್ನ ಅಲ್ಲಿ ನಡೆಸ್ಬಿಡ್ತಾರೆ. ನಡೆಸಿದ ಮೇಲೆ ಸರ್ಕಾರ, ಈಗ ಸರ್ಕಾರದ ಜವಾಬ್ದಾರಿ, ಒಬ್ಬ ಸಿ ಎಂ ಈ ಒಂದು I think Hindu ಸಂಪ್ರದಾಯದ ಅಂತಿಮ ಕಾರ್ಯ ಒಬ್ಬ ಒಬ್ಬ ಮೇರು ನಟನಿಗೆ ಮಾಡಿದ್ರೆ ಮಾಡಿದಾಗ ಆ ಜವಾಬ್ದಾರಿನ ಹೊರಬೇಕಾದ್ದು ಸರ್ಕಾರ. ಈಗ ಏನ್ ಮಾಡ್ತಾರೆ, ಅಲ್ಲಿ ಅಂತ್ಯಕ್ರಿಯೆ ಮಾಡಿ ಮೈಸೂರಲ್ಲಿ ನಾಲ್ಕು ಎಕರೆ ಜಾಗ ಕೊಟ್ಟು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ, ನಿಜವಾಗ್ಲೂ ನಮ್ ಕೈಲೂ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಒಬ್ಬ ವ್ಯಕ್ತಿಯ ಅಂತ್ಯಕ್ರಿಯೆನ ಇಲ್ಲಿ ಮಾಡಿ ಅಲ್ಲೆಲ್ಲೋ ತಗೊಂಡೋಗಿ ನೀವು ಸಮಾಧಿ ಮಾಡ್ತೀವಿ ಅಂತಂದ್ರೆ ಅದೇನು ಎಲ್ಲಿಂದ ತಗೊಂಡೋಗಿ ಎಲ್ಲಿಗೆ ಮೆತ್ತಾಕ್ತೀರಾ, ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. But I think Sandalwood reaction super ಆಗಿದೆ. ಹ್ಮ್ ಕಿಚ್ಚ.